ಸಾರಿಗೆ ಪಾಯಿಂಟ್ ಟು ಪಾಯಿಂಟ್ ಎಕ್ಸ್ಪ್ರೆಸ್ ಬಸ್ಸುಗಳ ಲೋಕಾರ್ಪಣೆ. ಮುಂದಿನ ಮೂರು ತಿಂಗಳ ಒಳಗಾಗಿ ಸಾವಿರ ಬಸ್ಸುಗಳು ರಸ್ತೆಗೆ ಇಳಿಯಲಿವೆ. ಪ್ರಯಾಣಿಕ ಸ್ನೇಹಿಯಾಗಿ, ಮಹಿಳಾ ಸ್ನೇಹಿಯಾಗಿ karnataka ರಾಜ್ಯ ರಸ್ತೆ ಸಾರಿಗೆ ನಿಗಮದ ವತಿಯಿಂದ ಅಶ್ವಮೇಧ ಕ್ಲಾಸಿಕ್ ಇದೀಗ ಮಾನ್ಯ ಮುಖ್ಯಮಂತ್ರಿಗಳಿಂದ ಲೋಕಾರ್ಪಣೆ ಆಗ್ತಾ ಇದೆ. ಹಸಿರು ನಿಶಾನೆಯನ್ನ ತೋರುವುದರ ಮುಖೇನ ಅಶ್ವಮೇಧ ಕ್ಲಾಸಿಕ್ ಬಸ್ಸುಗಳ ಲೋಕಾರ್ಪಣೆ. ಹೊಸ ರೀತಿಯ ತಾಂತ್ರಿಕ ಅಂಶಗಳನ್ನ ಅಳವಡಿಸಿಕೊಂಡು ಪ್ರಯಾಣಿಕ ಸ್ನೇಹಿಯಾಗಿ, ವಿಶೇಷವಾಗಿ ಮಹಿಳಾ ಸ್ನೇಹಿಯಾಗಿ ರೂಪುಗೊಂಡಿವೆ ಅಶ್ವಮೇಧ ಕ್ಲಾಸಿಕ್. ಅಶ್ವಮೇಧ ಕ್ಲಾಸಿಕ್ ಸಾಂಕೇತಿಕವಾಗಿ ಇಂದಿಲ್ಲಿ ನೂರು karnataka ಸಾರಿಗೆ ಪಾಯಿಂಟ್ ಟು ಪಾಯಿಂಟ್ ಎಕ್ಸ್ಪ್ರೆಸ್ ಬಸ್ಸುಗಳ ಲೋಕಾರ್ಪಣೆಯಾಗಿದೆ. ಮುಂದಿನ ಮೂರು ತಿಂಗಳಲ್ಲಿ ಮೇ ತಿಂಗಳ ಮೇ ಮೇ ತಿಂಗಳ ಹೊತ್ತಿಗೆ ಸಾವಿರ ಬಸ್ಸುಗಳು, karnataka ಸಾರಿಗೆ ಸೇರಿದಂತೆ ಸಾವಿರ ಬಸ್ಸುಗಳು ಪ್ರಯಾಣಿಕರ ಸ್ನೇಹಿಯಾಗಿ.
ನಾನು ಇಡೀ ದೇಶದ ಮಾಹಿತಿಯನ್ನ ಕಳೆದ ಎರಡು ದಿನದಿಂದ ನಾವೇನ್ ಮಾಡಿದ್ದೀವಿ, ಬೇರೆ ರಾಜ್ಯ ಏನೇನ್ ಮಾಡಿದ್ದಾರೆ ಅಂತ ಹೇಳಿ ಒಂದು ಸಣ್ಣ ಮಾಹಿತಿಯನ್ನ ತರಿಸ್ಕೊಂಡೆ. ಬಹುಶಃ ನಮ್ಮ ಸರ್ಕಾರ ಬಂದ ಮೇಲೆ ಇವತ್ವರೆಗೂ ಈಗಾಗಲೇ ಏನು ನಮ್ಮ ಮಂತ್ರಿಗಳು ಎರಡು ಸಾವಿರ ಬಸ್ಸನ್ನ ನಾವು ಸೇರ್ಪಡೆ ಮಾಡಬೇಕು ಅಂತೇಳಿ ಕಾರ್ಯಕ್ರಮ ರೂಪಿಸಿ ಹೆಜ್ಜೆಜ್ಜೆಗೂ ಹೆಜ್ಜೆಜ್ಜೆಗೂ ಆಗ್ತಾ ಇದೆ. ಇಡೀ ರಾಷ್ಟ್ರದಲ್ಲೇ ಈ karnataka ರಾಜ್ಯದ ಸೇವೆ, ಜನರ ಸೇವೆ, ಸಾಮಾನ್ಯ ಜನರ ಸೇವೆ ಒಂದು ದೊಡ್ಡ ಇತಿಹಾಸ ಅನ್ನೋದನ್ನ ಹೇಳಲಿಕ್ಕೆ ನನಗೆ ಬಹಳ ಸಂತೋಷ ಆಗ್ತದೆ. ಇದಕ್ಕೆ ನಾನು ನಮ್ಮ ಮಂತ್ರಿಗಳಾದಂಥ ರಾಮಲಿಂಗಾರೆಡ್ಡಿ ಸಾಹೇಬ್ರೆ, ನಮ್ಮ ಮಂತ್ರಿಗಳಂತ ರಾಮಲಿಂಗಾರೆಡ್ಡಿ ಸಾಹೇಬ್ರನ್ನ ಅಭಿನಂದಿಸ್ತೀನಿ. ಅವರು ಪಿಂಕ್ ಬಸ್ ಶುರು ಮಾಡಿಸಿ ಇವತ್ತು ಹೆಣ್ಣು ಮಕ್ಳಿಗೆ ಅನುಕೂಲ ಆಗಲಿ ಅಂತೇಳಿ ಪಿಂಕ್ ಶರ್ಟ್ ಹಾಕೊಂಡು ಅವರು ಕೂಡ ಬಹಳ ಅಟ್ರಾಕ್ಟ್ ಮಾಡ್ಲಿಕ್ಕೆ ಈಗ ಹೊರಟು ಬಿಟ್ಟಿದ್ದಾರೆ. ಸೊ ಬ್ರ್ಯಾಂಡಿಂಗು ಪಿಂಕ್ ಬಸ್ ಎಲ್ಲ ನನಗೆ ಸಲಹೆಗಳು ಬಂದಿದೆ ಅನೇಕ ಜನರಿಂದ. ಪಿಂಕ್ ಬಸ್ನ ನೀವು ಚೇಂಜ್ ಮಾಡಬೇಕು. ಬಿಜೆಪಿಯವರು ಬಿಜೆಪಿ ಕಲರ್ ಓಡಿಸೋದು ಬೇಡ, ಹೆಣ್ಮಕ್ಳದೇ ನಿಮ್ ಶರ್ಟ್ ಕಲರನ್ನೇ ಹಾಕ್ಸ್ಬಿಟ್ಟು ಅಲ್ಲಿ ಬೋರ್ಡ್ ಹಾಕಿದಾರಲ್ಲ, ಹಾಕಿ ಕೊನೆಗೆ ನಮ್ಮ ಕಾಲದಲ್ಲಿ ಈ ಬಸ್ ಓಡಾಡ್ತಾ ಇದೆ ಅಂತ ಸ್ವಲ್ಪ ಗೊತ್ತಾಗ್ಲಿ. ಏನ್ರಮ್ಮ ಎಲ್ಲ ನೀವೆಲ್ಲ ಸ್ವಲ್ಪ ಇದಕ್ಕೆ ಒಂದು ಬ್ರ್ಯಾಂಡಿಂಗ್ ಆಗಲಿ, ಬ್ರ್ಯಾಂಡಿಂಗ್ ಅವಶ್ಯಕತೆ ಇದೆ. ಬಹಳ ಚೆನ್ನಾಗಿ ಇವತ್ತು ಮಾಡ್ತಾ ಇದೆ. ಜೊತೆಗೆ ಸುಮಾರು ಎಂಟೊಂಬತ್ತು ಸಾವಿರ ಜನ, ಎರಡು ಸಾವಿರ ಜನ ಡ್ರೈವರ್ಸು, ಎರಡು ಸಾವಿರ ಜನ ಅದಕ್ಕೆ ಸಂಬಂಧಪಟ್ಟಂತ ಯಾರು ಸುಮಾರು ಹತ್ತು ಸಾವಿರ ಜನ ಎಕ್ಸ್ಟ್ರಾ ಆ್ಯಡ್ ಆಗ್ತಾ ಇದೆ ನಿಮ್ಮ ಇಲಾಖೆಗೆ. ಅದು ನಮ್ಮ ಸರ್ಕಾರದ, ನಮ್ಮ ಪಕ್ಷದ ಮ್ಯಾನಿಫೆಸ್ಟೋಲಿ ಅತಿ ಹೆಚ್ಚು ಎಂಪ್ಲಾಯ್ಮೆಂಟ್ ಕ್ರಿಯೇಟ್ ಮಾಡ್ತೀವಿ ಅಂತೇಳಿ ನಾವು ಹೇಳಿದ್ದೇವೆ. ಈಗಾಗಲೇ ಸುಮಾರು ಐವತ್ತೆರಡು ಸಾವಿರ ಜನ ವಿವಿಧ ಇಲಾಖೆಗಳಲ್ಲಿ ಎಂಪ್ಲಾಯ್ಮೆಂಟ್ ಕ್ರಿಯೇಟ್ ಮಾಡಲಿಕ್ಕೆ ನಮ್ಮ ಸರ್ಕಾರ ಈಗಾಗಲೇ K S R T C ಇರ್ಬೋದು, ಬೇರೆ ಬೇರೆ ಇಲಾಖೆಯಲ್ಲಿ ಎಲ್ಲ ಒಟ್ಟಾರೆ ಎಂಪ್ಲಾಯ್ಮೆಂಟ್ಗಳು ನಡೀಲಿಕ್ಕೆ ಹೊರಟಿದೆ. ಸೊ ನಾನು ಬಹಳ ವಿಶೇಷವಾಗಿ ದೊಡ್ಡ ಚರ್ಚೆ ಮಾಡಕ್ಕೆ ಹೋಗುದಿಲ್ಲ. ಒಂದು ಪ್ರೆಸ್ ಕಾನ್ಫರೆನ್ಸ್, ನಾನು ಮುಖ್ಯಮಂತ್ರಿಗಳೆಲ್ಲ ಒಂದು ಪ್ರೆಸ್ ಕಾನ್ಫರೆನ್ಸ್ ಮಾಡೋದಿದೆ. ನಾನು ನಿಮ್ಮ ಇಲಾಖೆಯ ಎಲ್ಲ ಸಿಬ್ಬಂದಿಗೂ ಕೂಡ ಈ ಸಂದರ್ಭದಲ್ಲಿ ಬಹಳ, ಆಮೇಲೆ ನಿಮ್ಗೊಂದು ಬೂನ್ ಇದು ಏನಪ್ಪಾ ಅಂದ್ರೆ, ನಾವು ಶಕ್ತಿ ಯೋಜನೆ ತಂದ್ರಿಂದ ದುಡ್ಡು ಕೂಡ ಗೌರ್ಮೆಂಟ್ ನಿಮ್ಗೆ ಹೆಚ್ಚಿಗೆ ರಿಲೀಸ್ ಮಾಡ್ತಾ ಇದೆ. ಸೊ ಆಗ ನಿಮ್ಗೇನು ಯಾರ ಮೇಲೂ ಕೂಡ ದೂಷಣೆ ಇಲ್ಲ. ಇನ್ನೊಂದು ಕಾರ್ಡ್ ಅನ್ನ ಸ್ವೈಪ್ ಮಾಡುವಂಥದ್ದು ಒಂದು ತರ್ತೀವಿ ಅಂತ ನಮ್ಮ ಮಂತ್ರಿಗಳು ನಮ್ಮ ಹತ್ರ ಹೇಳಿದ್ರು. ಯಾರ ಹತ್ತಾರೆ ಅವ್ರದ್ದು ಬಸ್ಸುಗೆ ಸೈ ಸ್ವೈಪ್ ಲೆಕ್ಕಾಚಾರ ಇರಬೇಕು ಅಂತೇಳಿ ಒಂದು ಕಾರ್ಡನ್ನು ಕೂಡ ಎಷ್ಟೋ ಮಾಡ್ತೀವಂತೆ. ಒಂದು ಒಂದು ಸ್ವೈಪ್ ಎಲೆಕ್ಟ್ರಾನಿಕ್ ಕಾರ್ಡನ್ನ ಬಸ್ ತಕ್ಷಣ ಅದನ್ನ ಸ್ವೈಪ್ ಮಾಡೋ ತರ, ಈಗ ಹೆಂಗೆ ನೀವು ನಿಮ್ಮ ಆಫೀಸ್ಗೆ ಹೋದ ತಕ್ಷಣ ಏನೋ ಒಂದು ಸ್ವೈಪ್ ಮಾಡೋದು, ಹೆಜ್ಜೆ ಕೈ ಇಡೋದು, ಏನೋ ಒಂದು ವ್ಯವಸ್ಥೆ ಮಾಡ್ತೀರಿ. ಅದೊಂದು ಕಾರ್ಯಕ್ರಮವನ್ನ ಮಾಡಿದ್ರೆ ಲೆಕ್ಕಾಚಾರ ಇರ್ತದೆ, ಯಾರು ಎಷ್ಟು ಟ್ರಾವೆಲ್ ಮಾಡಿದ್ದಾರೆ, ಎಷ್ಟು ಮಾಡಿದ್ದಾರೆ, ಪ್ರತಿಯೊಂದು ಕುಟುಂಬಕ್ಕೂ ಕೂಡ ಇದರಿಂದ ಎಷ್ಟು ತಿಂಗಳಿಗೆ ಲಾಭ ಆಗಿದೆ, ವರ್ಷಕ್ಕೆ ಲಾಭ ಆಗಿದೆ ಅಂತೇಳಿ ಒಂದು ಲೆಕ್ಕಾಚಾರ ಇಡಬೇಕಾಗ್ತದೆ. ಇದರಲ್ಲಿ ತಾವೆಲ್ಲ ಸೇರಿ ಕಾರ್ಯಮುಕ್ತ ಆಗ್ಬೇಕು ಅಂತ ಹೇಳಿ ನಾನು ರಾಮಲಿಂಗಾರೆಡ್ಡಿ ಅವರ ನೇತೃತ್ವದ ಎಲ್ಲ ಹೊಸ ಚೇರ್ಮನ್ಗಳು ಕೂಡ ಎಲ್ಲ ಡಿಪಾರ್ಟ್ ಬೋರ್ಡ್ಗಳು ಕೂಡ ಆಗಿದ್ದಾರೆ. ಸೊ ಒಂದು ದೊಡ್ಡ ರೆವಲ್ಯೂಷನ್ ಆಡಿದೆ ಸರ್ಕಾರದ ಪರವಾಗಿ ನಾನು ಅವ್ರಿಗೆಲ್ಲ ಕೂಡ ಅಭಿನಂದಿಸಿ, ತಮಗೂ ಅಭಿನಂದಿಸಿ, ಶುಭ ಹಾರೈಸಿ ನಾನು ಮಾತು ಮುಗಿಸ್ತೇನೆ. ನಮಸ್ಕಾರ.